ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಭೂಮಿಯಿಂದ ನಮಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಲಾಭ ಇದೆ. ಭೂಮಿ ಒಂದು ಸಿಗುವಂಥದ್ದು ಸುಲಭದ ವಿಚಾರ ಅಲ್ಲ, ಈಗಂತೂ ಬಹಳ ಕಷ್ಟ. ಏನು ಬೆಲೆ ಆಗೋಗಿದೆ ಅಂದರೆ ಗಗನಕ್ಕೇರ್ಬಿಟ್ಟಿದೆ, ಅಷ್ಟು ಬೆಲೆ ಭೂಮಿಗಿದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಭೂಮಿ, ಭೂಮಿಯಲ್ಲಿ ಅಡಕವಾಗಿರ್ತಕ್ಕಂಥ ವಸ್ತುಗಳು ಬಹಳ ಅಪರೂಪವಾಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥದ್ದು. ಮುತ್ತು ರತ್ನಗಳು, ಚಿನ್ನ, ಬೆಳ್ಳಿ, ತಾಮ್ರ ಇತ್ಯಾದಿ ಇತ್ಯಾದಿ ವಸ್ತುಗಳು, ದೇವರ ವಿಗ್ರಹಗಳು, ಪುರಾತನ ನಾಣ್ಯಗಳು ಎಲ್ಲವೂ ಭೂಮಿಯಲ್ಲಿ ಅಡಕವಾಗಿದೆ. ಅಂತಹ ಒಂದು ದಿವ್ಯ ಪುಂ ಭೂಮಿ, ಪುಣ್ಯಭೂಮಿಯಾಗಿರ್ತಕ್ಕಂಥ ನಮ್ಮ ಈ ಒಂದು ಭಾರತ ಭೂಮಿಯಲ್ಲಿ ಕೆಲವರು ಕೆಲವು ಒಂದು ಪ್ರದೇಶದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತುಗಳಿರುತ್ತೆ. ಆ ವಸ್ತುಗಳು ನಮಗೆ ಕನಸಿನಲ್ಲಿ ಗೋಚಾರ ಆಗುತ್ತೆ, ನಾನಾ ಥರ ಸೂಚನೆಗಳಿಂದ ಗೋಚಾರ ಆಗುತ್ತೆ. ಏನೇ ಗೋಚಾರ ಆದರೂ ಕೂಡ ಅದನ್ನು ನಾವು ಪ್ರಶ್ನೆ ಹಾಕಿದಾಗ ನಮಗೆ ಕರೆಕ್ಟಾಗಿ ಅದು ಇದೆಯಾ ಇಲ್ವಾ ಅಂತಕ್ಕಂಥ ವಿಚಾರ ಬರುತ್ತೆ. ಭೂ ಪರೀಕ್ಷೆಯನ್ನು ಮಾಡಿದಾಗ ಅದರಲ್ಲೂ ಕೂಡ ನಮಗೆ ಕರೆಕ್ಟಾಗಿರ್ತಕ್ಕಂಥ ವಿಚಾರಗಳು ಗೊತ್ತಾಗುತ್ತೆ. ಈ ಥರ ವಿಚಾರಗಳು ಗೊತ್ತಾದಾಗ ನಾವು ಇನ್ನೂ ಒಂದು ಸ್ಟೆಪ್ ಮುಂದುವರೆದು ಆ ಭೂಮಿಯಲ್ಲಿರ್ತಕ್ಕಂಥ ಒಂದು ವಸ್ತುವನ್ನು ನಮ್ಮ ಒಂದು ಸುಪರ್ದಿಗೆ ನಾವು ಪ್ರಾಪ್ತಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಂತ್ರ ಇದೆ. ಅದು ವಾರಾಹಿ ದೇವಿಯ ಮಂತ್ರ. ಈ ವಾರಾಹಿ ದೇವಿ ಭೂಮಿಯಲ್ಲಿರುವಂಥ ಎಲ್ಲ ಒಂದು ವಸ್ತುವನ್ನು ನಮಗೆ ಸಿಗೋ ಥರ ಮಾಡ್ತಾಳೆ. ಅಷ್ಟು ಶಕ್ತಿಯುತವಾಗಿರ್ತಕ್ಕಂಥ ದೇವಿ ವಾರಾಹಿ. ದಶಮಹಾವಿದ್ಯೆಯಲ್ಲಿ ಇರುವಂತಹ ಹತ್ತು ಶಕ್ತಿಗಳನ್ನ ತನ್ನ ಒಡಲಲ್ಲಿ ಇಟ್ಕೊಂಡಿರ್ತಕ್ಕಂಥ ದೇವಿ ಮಹಾವಾರಾಹಿ. ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿರುವಂಥ ಶಕ್ತಿ ಇರುವಂತಹ ದೇವಿ. ಈ ದೇವಿ ಭೂಮಿಗೆ ಒಡತಿ, ಭೂದೇವಿ ಅಂತ ಹೇಳಿ ಕರಿತೀವಿ ನಾವು. ಈ ವಾರಾಹಿಯನ್ನು ವಿಶೇಷವಾಗಿರ್ತಕ್ಕಂಥ ಒಂದು ತಾಂತ್ರಿಕ ಮಂತ್ರದಿಂದ ನಾವು ಕೆಲವು ಪ್ರಯೋಗಗಳನ್ನ ಮಾಡಿದಾಗ ಭೂಮಿಯಲ್ಲಿ ನಿಜವಾಗ್ಲೂ ಕೂಡ ನಮಗೆ ಪ್ರಶ್ನೆಯಲ್ಲೂ ನೋಡಬೇಕು ಅಥವಾ ಭೂಮಿಯನ್ನು ಪರೀಕ್ಷೆ ಮಾಡಿ ನೋಡಬೇಕು. ಅದರಲ್ಲೂ ಎರಡರಲ್ಲೂ ಆದಮೇಲೆ ನೆಕ್ಸ್ಟ್ ಮಾಡುವಂಥ ಕೆಲಸ ಏನು ಅಂದರೆ ಈ ವಾರಾಹಿ ಮಂತ್ರವನ್ನು ಮಾಡುವಂಥದ್ದು, ತಂತ್ರವನ್ನು ಮಾಡುವಂಥದ್ದು. ಯಾವ ಥರ ಮಾಡಬೇಕು ಅಂದರೆ, ಆ ಭೂಮಿಯಲ್ಲಿ ಒಂದಷ್ಟು ಅದ್ಭುತವಾಗಿರ್ತಕ್ಕಂಥ ವಸ್ತುಗಳನ್ನ ಇಟ್ಟು ವಾರಾಹಿ ಮಂತ್ರವನ್ನು ದೀಕ್ಷೆ ತಗೊಂಡು ಪ್ರಾರಂಭ ಮಾಡಬೇಕು. ದೀಕ್ಷೆ ಮುಖಾಂತರ ತಗೊಂಡಿರ್ತಕ್ಕಂಥ ಮಂತ್ರವನ್ನು ತೊಂಬತ್ತು ದಿನಗಳ ಕಾಲ ಕರೆಕ್ಟಾಗಿ ನಾವು ಅದನ್ನು ಮಂತ್ರಜಪವನ್ನು ಮಾಡಿ ನಾವು ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂಥ ವಸ್ತುವನ್ನು ಆ ಭೂಮಿಗೆ ತಗೊಂಡು ಹೋಗಿ ಹಾಕಿ ನಲವತ್ತೆಂಟು ದಿನಗಳ ಕಾಲ ಕರೆಕ್ಟಾಗಿ ಮಾಡಿದಾಗ ನಮಗೆ ಒಂದು ಸ್ಟೆಪ್ಪಲ್ಲಿ ನಮಗೆ ಅದರ ಒಂದು ಅನುಕೂಲ ಆಗುತ್ತೆ. ಅದೇ ಥರ ನಾವು ಅದನ್ನು ಮಾಡ್ತಾ ಹೋದಾಗ ನಮಗೆ ಅಲ್ಲಿರ್ತಕ್ಕಂಥ ವಸ್ತುಗಳ ಪ್ರಾಪ್ತಿಯಾಗುತ್ತೆ. ಇದು ಸುಲಭವಾಗಿರ್ತಕ್ಕಂಥ ಮಾತಲ್ಲ. ಕೆಲವರು ಕೇಳ್ತಾರೆ, ಗುರುಗಳೇ ಬೇಗ ಒಂದು ಎರಡು ಮೂರು ದಿನದಲ್ಲಿ ಮಾಡೋ ಥರ ಮಾಡಿ ಅಂತ. ಅದು ಯಾವುದೇ ಥರದ ತಂತ್ರನೂ ಇಲ್ಲ. ಈ ಒಂದು ತಂತ್ರದಿಂದ ಒಂದಷ್ಟು ಜನರಿಗೆ ಅನುಕೂಲ ಆಗಿರೋದ್ರಿಂದ ಈ ಒಂದು ಮಂತ್ರ ತಂತ್ರವನ್ನು ಕೊಡ್ತೀವಿ. ನಿಮಗೆ ಈ ಒಂದು ವಿಚಾರ ಗೊತ್ತು ಬೇಕು, ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಇದರ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಯೋಜನವನ್ನು ಪಡ್ಕೋಬೇಕು. ನಮಗೆ ದೀಕ್ಷೆ ಬೇಕು, ಮಂತ್ರ ಬೇಕು, ತಂತ್ರ ಬೇಕು, ಯಾವ ಥರ ಮಾಡಬೇಕು ಅನ್ನೋದು ವಿಚಾರ ನಿಮ್ಗೆ ಗೊತ್ತಾಗಬೇಕಾದ್ರೆ ಬಂದು ಸಂಪರ್ಕ ಮಾಡಿ. ನಿಮಗೆ ಇದರ ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ನಾವು ಹೇಳ್ತೀವಿ. ತದನಂತರ ನೀವು ಹೋಗ್ಬಿಟ್ಟು ಅದೇ ಥರ ಭೂಮಿಯಲ್ಲಿ ಕೆಲವು ವಸ್ತುಗಳನ್ನ ಇಟ್ಟು ಈ ಒಂದು ಮಂತ್ರ ತಂತ್ರವನ್ನು ಮಾಡಿ ಒಂದಷ್ಟು ದಿನಗಳಲ್ಲೇ ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ. ಆ ಅನುಕೂಲದಿಂದ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಕುಟುಂಬದವರ ಅಭಿವೃದ್ಧಿಯಾಗಿ ಒಳ್ಳೆಯ ಒಂದು ಮಟ್ಟದಲ್ಲಿ ನೀವು ಬಾಳ್ತೀರ. ನಮಸ್ಕಾರ.